ಭಕ್ತ, ನೀನ್ಯಾರು? ನಿನ್ನ ಸಂಗಡ ಬಂದಿರುವ ಭಕ್ತರೆಲ್ಲರೂ ತಮ್ಮ ತಮ್ಮ ಕಾರ್ಯಗಳನ್ನೆಲ್ಲ ಮುಗಿಸಿ ತಮ್ಮ ತಮ್ಮ ಊರಿಗೆ ತಿರುಗಿ ಹೋಗಿದ್ದಾರೆ. ನೀನಾದರೂ ಹೋಗದೆ ಎಂಟದೆಯ ಬಂಟನಂತೆ ಒಂಟಗಾಲಿನ ಮೇಲೆ ನಿಲ್ಲಲು ಕಾರಣವೇನಪ್ಪ? ಯಾವ ನಾಡಿನಿಂದ ಬಂದಿರುವಿ, ಯಾವ ಊರಿನವ ಇದ್ದಿರುವಿ, ನೀ ಬಂದ ಕಾರಣವೇನೆಂದು ಚೆಂದಾಗಿ ಹೇಳು ಭಕ್ತ, ಚೆಂದಾಗಿ ಹೇಳು.
ಯಪ್ಪ, ನಾನು ಢಂಕ್ ನಾಡ್ದವ, ಬೆಟಗೇರಿ ಊರವ, ದೈಗೊಂಡ ಗೌಡ ಬಂದಿರುತ್ತೇನೆ. ನಾನು ಬಂದ ಕಾರಣವೇನೆಂದರೆ ನನ್ನ ಅಷ್ಟ ಐಶ್ವರ್ಯವೆಲ್ಲ ದೇವರ ಮಾಯೆಯಿಂದ ಕಳೆದುಕೊಂಡಿರುತ್ತೇನೆ. ಆದ ಕಾರಣ ಇಲ್ಲಿರುವ ಕರೆ ದೇವರು ಬೇಡಿದ್ದವರಿಗೆ ಬೇಡಿದ್ದನ್ನು ಕೊಡುವ ದೇವರೆಂದು ಮರ್ತ್ಯ ಲೋಕದಲ್ಲಿ ಕೀರ್ತಿ ಸಾರುತ್ತಿದೆ. ಆದ ಕಾರಣ ನಾನಾದರೂ ನಿಮ್ಮಲ್ಲಿಗೆ ನಂಬಿಕೆ ಇಟ್ಟು ಬಂದಿದ್ದೇನೆ ತಂದೆ, ನಂಬಿಕೆ ಇಟ್ಟು ಬಂದಿದ್ದೇನೆ.
ಗೌಡರೇ, ನಿಮಗೆ ಒಳ್ಳೆಯದಾಗಲಿ. ನಾನಾದರೂ ನನ್ನ ಶ್ರೀ ಗುರು ಕರಿಸಿದ್ದೇಶ್ವರನ ಅಪ್ಪಣೆಯನ್ನು ಕೇಳಿ ಬರುತ್ತೇನೆ. ತಾವು ಸ್ವಲ್ಪ ಹೊತ್ತು ತಡೆಯಿರಿ.
ಆಗಲ್ರಿಪ್ಪ.
ಗುರುದೇವ, ಢಂಕನಾಡದ ಬೆಟ್ಟಗೇರಿ ಗ್ರಾಮದ ದೈಗೊಂಡ ಗೌಡನೆಂಬುವನು ಬಂದು ಒಂಟಗಾಲಿನ ಮೇಲೆ ನಿಂತು 3 ದಿನಗಳಾದ ತಂದೆ. ಆತನಿಗೆ ಅಷ್ಟ ಐಶ್ವರ್ಯ ಸಿರಿಯ ಸಂಪತ್ತ ಕಳೆದುಕೊಂಡು ಕಣ್ಣೀರು ಸುರಿಸುತ್ತಾ ನಮ್ಮ ಮಠದ ಮುಂದೆ ಒಂಟಗಾಲಿನ ಮೇಲೆ ನಿಂತಿದ್ದಾನೆ. ಆ ಗೌಡನಿಗೆ ವಿಧಿ ಕಾಡುವ ಕಾಲಕ್ಕೆ ಮನೆಯಲ್ಲಿ ವಿಧಿಮಾಯಿ ಹೊಕ್ಕಾಳಂತ. ಭಾಗ್ಯದ ಲಕ್ಷ್ಮಿ ಬೆಳಕಿಂಡಿಲಿ ಹಾರಿ ಪಾರಾಗಿ ಹೋಗ್ಯಾಳಂತ. ಹಳ್ಳದ ಮಾನದ 16 ಲಂಬರ ಭೂಮಿ ಕಂಟಿ ಕುರಾಣಿ ಕಣಗಿಲ ಹತ್ತಿ ಬೀಳು ಬಿದ್ದೈತೆ ಅಂತ.
ಹೌದ್
16 ಎತ್ತಿನ ಒಕ್ಕಲತನ, 16 ಎತ್ತ ಸತ್ತು ಕುಂಟತ್ತ ಕುರುಡು ಕ್ವಾಣ ಉಳ್ದವತ್ತಪ್ಪ.
ಹೌದ್ರಿ, ಹೌದು ಹೌದು.
ರಾಮಸಾಲಿ ಪಡಸಾಲಿಯಲ್ಲಿರುವ ಬಂಗಾರದ ಮಂಚ ಹರ್ಕೊಂಡು ಬಿದ್ದು ಮುರ್ಕೊಂಡು ಹೋಗೈತೆ ಅಂತ. ಗೌಡನ ಯುದ್ಧ ಸಿರಿತನ ಕೊಟ್ಟಿದ ಕೊಟ್ಟಲ್ಲಿ ಆಗೈತಿ, ಇಟ್ಟಿದ್ದ ಇಟ್ಟಲ್ಲೇ ಹೋಗೈತಿ.
ಹೌದು ಹೌದು.
ವಜ್ರ ಹರಳ ಕಲ್ಲಿನ ಹರಳಾಗಿ ಬಿದ್ದಾವಂತ.
ಹೌದ್
ಮತ್ತು ಮಾಣಿಕ್ಯ ಎಲ್ಲ ಮಣ್ಣು ಪಾಲಾಗ್ಯಾವಂತ.
ಹೌದು ಹೌದು.
ಹಾಕಿದ ಹಾಗೆ ತೆಗೆದು ನೋಡಿದ್ರ ಇದ್ದಲಿ ತುಂಬಿ ಕುಂತೈತತ್ತ.
ಹೌದಪ್ಪ.
ಒಟ್ಟದ ಒಣಮಿ ಸುಟ್ಟು ಹೋಗೈತತ್ತ. ದನ ಕರಗಳೆಲ್ಲ ಸತ್ತು ಹೋಗ್ಯಾವತ್ತ.
ಹೌದು ಹೌದು.
ಗುರುನಾಥ, ಆ ಢಂಕ ನಾಡ ದೈಗೊಂಡ ಗೌಡಗ ಒಟ್ಟಾರೆ ಹೇಳಬೇಕಾದ್ರ ಉಣಬೇಕಂದ್ರ ಹೊಟ್ಟೆ ತುಂಬ ಅನ್ನಿಲ್ಲಂತ, ಉಡಬೇಕಂದ್ರ ಮೈ ತುಂಬ ಬಟ್ಟಿಲ್ಲತ್ತ.
ಹೌದು.
ಒಟ್ಟಾರೆ ಹೇಳಬೇಕಂದ್ರ ಮಡದಿ ಮೈ ಮ್ಯಾಗ 16 ತ್ಯಾಪಿ ಹಚ್ಚಿದ ಸೀರಿ ಬಂದೈತೆತ್ತ.
ಹೌದ್.
ಮಧ್ಯಾಹ್ನದಾಗ ಮನ್ಯಾಗ ಬಳ ಹೊಕ್ಕಂಗಾಗಿ ಇದ್ದದ್ದೆಲ್ಲ ಅಳದು ಹೋದಂಗಾಗೈತಿ ಅತ್ತ.
ಹೌದು ಹೌದು.
ಅದಕ್ಕೆ ಢಂಕ ನಾಡದ ದೈಗೊಂಡ ಗೌಡ ದುಃಖ ಮಾಡ್ಕೋತ ನಮ್ಮ ಮಠಕ್ಕೆ ಬಂದಾನ. ಒಟ್ಟಾರೆ ಹೇಳ್ಬೇಕಂದ್ರ ಪಟ್ಟಿಲಿ ನುಚ್ಚು ಕುಡಿಬೇಕಂದ್ರ ತ್ರಾಣ ಇಲ್ದಂಗಾಗಿ ಪ್ರಾಣ ಹೋಗುವಂತ ಪ್ರಸಂಗ ಬಂದೈತಿ. ಹೋಳಾಗ್ಲಾರ್ದಂತ ಹೊತ್ತು ಬಂದೈತಿ, ಕಡಿಗಾಗ್ಲಾರ್ದಂತ ಕುತ್ತು ಬಂದೈತಿ.
ಹೌದಾ?
ಯಪ್ಪ, ಕರುಣೆ ಎಲ್ಲ ಕರೆಸಿದ್ದ, ನೀನಾದರೂ ಕರುಣೆ ತೋರಿ ಆ ಭಕ್ತನಿಗೆ ಅಷ್ಟ ಐಶ್ವರ್ಯ ಸಿರಿ ಸಂಪತ್ತ ಕೊಟ್ಟು ಕಳಿಸಬೇಕೆಂದು ತಮ್ಮ ಪಾದದಲ್ಲಿ ಬೇಡಿಕೊಳ್ಳುವೆ ತಂದೆ.
ಹೇಳ ಬಾಳಪ್ಪ, ಇಂಥವರಿಗೆ ಸಿರಿ ಸಂಪತ್ತ ಕೊಟ್ಟರೇನು ಬಿಟ್ಟರೇನು, ಕೊಟ್ಟಾಗ ಒಂದು ಕುಡಿದಿಲ್ಲದ ಹಾಗ ಒಂದು.
ಬರ್ಲಿ.
ಇಂಥವ್ರಿಗೆ ನಂಬಬೇಡ ಬಾಳಪ್ಪ, ನಂಬಬೇಡ. ಏಕೆಂದರೆ ಡಂಕನಾಡ ದೈಗೊಂಡ ಗೌಡ ಬಿಂಕ ಬಿಡಲಾರದವ.
ಹೌದಾ?
ಸಿರಿ ಸಂಪತ್ತ ಬಂದಾಗ ಎಲ್ಲರನ್ನ ಮರೆತು ಬಿಡವ. ಈತ ದುರಂಕರಿಯನು ಮಾಳಪ್ಪ, ದುರಂಕರಿಯನು.
ಗುರುದೇವ, ದಯಮಾಡಿ ತಾವು ಹಾಗೆ ಮಾತನಾಡಬೇಡಿ. ಏಕೆಂದರೆ ನಮ್ಮ ಮಠಕ್ಕೆ ಬಂದ ಭಕ್ತನು ಬರಿಗೈಯಿಂದ ಹೋಗುವುದೆಂದರೆ ಸರಿ ಅನಿಸುವುದಿಲ್ಲ. ದಯಮಾಡಿ ವರಪ್ರಸಾದದ ಭಂಡಾರವನ್ನು ಕೊಟ್ಟು ಕಳಿಸಲೇಬೇಕು ಕರೆಸಿದ್ದ.
ಏ ಮಾಳಿಂಗರಾಯ, ದೈಗೊಂಡ ಗೌಡ ಮಂದಿ ಅಂತ ಮನುಷ್ಯನು ಕರಿಕುಲ ಗಾಣಿಗ ಸಮಾಜದಲ್ಲಿ ಜನಿಸಿದವ. ಹೊರಗಿಗೆ ಅಂಜವನಲ್ಲ, ಏಟಿಗೆ ಮಡಿಲಾರದಂತವ.
ಹೌದ್.
ತಲಿಬಾದ ಕೆಂಡದಂತವ, ವಜ್ರದ ಹೃದಯದಂತವ.
ಹೌದ್.
ಇವನಿಗೆ ದೌಲತ ಕೊಟ್ಟರೆ ನಿನಗೂ ಒಳ್ಳೇದಲ್ಲ, ನನಗೂ ಒಳ್ಳೇದಲ್ಲ ಓ ಮಾಳಪ್ಪ.
ಗುರುದೇವ, ಹೀಗೆ ಮಾತನಾಡಬೇಡ ಗುರುದೇವ. ಇನ್ನೊಮ್ಮೆ ಈತ ಯಾವ ತಪ್ಪು ಮಾಡಲಾರ. ತಪ್ಪು ಮಾಡಿದರೆ ಶಿಕ್ಷೆ ಕೊಡುವಿರಂತೆ. ದಯಮಾಡಿ ಬಂದ ಭಕ್ತನಿಗೆ ಬರಿಗೈಯಿಂದ ಕಳಿಸುವುದು ಬೇಡ ತಂದೆ. ಆತನಿಗೆ ವರ ಪ್ರಸಾದದ ಭಂಡಾರವನ್ನು ಕೊಟ್ಟು ಕರುಣಿಸಲೇಬೇಕು ತಂದೆ.
ನೋಡು ಮಾಳಪ್ಪ, ಇವನಿಗೆ ಸಿರಿ ಸಂಪತ್ತ ಕೊಟ್ಟರೆ ನಮಗೂ ಮರೆತು ಬಿಡುತ್ತಾನೆ. ಇವನು ದಾನ ಧರ್ಮ ಮಾಡವನಲ್ಲ, ಪರೋಪಕಾರ ಪುಣ್ಯದ ಕಾರ್ಯ ಮಾಡವನಲ್ಲ. ಇರಲಿ, ನೀನು ಹೇಳ್ತಿದಂದ ಹಾಗ ಸಿರಿ ಸಂಪತ್ತ ಕೊಟ್ಟರ ಗೌಡ ಏನೇನು ಮಾಡುತ್ತಾನೆಂಬುದೊಂದು ಗಟ್ಟಿ ಕೇಳಿಕೊಂಡು ಬರೋಳಪ್ಪ.
ಆಗಲಿ ಗುರುದೇವ, ನಿಮ್ಮ ಆಜ್ಞೆಯಂತೆ ಕೇಳಿ ಬರುತ್ತೇನೆ. ಯಪ್ಪ, ಡಂಕನಾಡದ ದೈಗೊಂಡ ಗೌಡರೇ, ನೀವು ಮಂದಿ ಅಂತ ಮಂದಿ ಅಲ್ರಿಪ್ಪ.
ಹೇಳ್ರಿಪ್ಪ.
ಸಿರಿ ಸಂಪತ್ತು ಬಂದ ಮ್ಯಾಲ ಸಿರಿತನ ಕೊಟ್ಟ ಗುರುವಿನ ಮರ್ತು ಬಿಡ್ತೀರಂತ ನನ್ನ ಗುರು ಕರೆಸಿದ್ದು ಹೇಳಕತ್ತಾನ.
ಇಲ್ಲ ಇಲ್ರಿ, ಇಲ್ಲ ಇಲ್ರಿ.
ನಿನಗ ಸಿರಿತನ ಬಂದ ಮ್ಯಾಲ ನನ್ನ ಗುರುವಿಗೆ ಏನು ಮಾಡ್ತೆ ಅನ್ನೋದು ಮೊದಲು ಹೇಳು. ಯಾಕಂದ್ರ ನಿನ್ನ ಮ್ಯಾಲ ನಮ್ಮ ನಂಬಿಗಿಲ್ದಂಗಾಗೈತಪ್ಪ. ಏನು ಮಾಡ್ತಿ ಮೊದಲು ಹೇಳು.
ಯಪ್ಪ ಹೊನ್ನಗೌಡ ಪೂಜಾರಿ, ನಿಮ್ಮ ಪಾದ ಮುಟ್ಟಿ ಹೇಳ್ತೀನ್ರಿ.
ಗಟ್ಟಿ ಹೇಳ್ತೀರಿ.
ನನಗ ಮೊದಲಿನಂಗ ಸಿರಿ ಸಂಪತ್ತ ತಿರುಗಿ ಬಂದರ ಕ್ವಾನೂರು ಮಠದಾಗ ಗಂಜಿ ಡೇರ ಒಡಸ್ತೀನ್ರಿ.
ಹಾ
ಸುಣ್ಣ ಬಣ್ಣದ ಜೋರ ಬಿಟ್ಟು ತಳಿರು ತೋರಣ ಕಟ್ಟಿಸಿ ಕಬ್ಬಿನ ಹಂದರ ಹಾಕಿಸಿ ಬಾಳೆಯ ಕಂಬ ನಿಂದಿರ್ಸ್ತೀನ್ರಿ.
ಹೌದ್.
ಸಾವಿರ ಅಲಗ ಮಾಡಿಸಿ ಹಲಗಿನ ಹಂದರ ಹಾಕ್ತೀನ್ರಿ.
ಹೋಯ್ತು ಹೋಯ್ತು.
ಗುಂಡಾಡು ಪುಂಡ್ರಿಗೆ ಏಳ ಬಂಡಿ ಉಕ್ಕಿನ ಗುಂಡ ಮಾಡಿಸ್ತೀನ್ರಿ.
ಹೌದ.
ಕ್ವಾನೂರು ಮಠದಾಗ ಏಳ ಮೂಲ್ಯ ರಂಗ ಹೂಡಿ ಸಾವಿರ ಕಂಬಳಿ ಸಿದ್ಧರಿ ಕರೆಸಿ ಏಳೂರ ಭಂಡಾರ ಕೊಟ್ಟು ಅಗ್ನಿ ಕೊಂಡ ಹೂಡಿ 7 ದಿವಸದ ಕರಿಕಟ್ಟಿದ ಹಬ್ಬ ಹಾಕ್ತೀನ್ರಿ. ಅಪ್ಪ ಬಂದ ಭಕ್ತಗ ಇಲ್ಲ ಅನ್ಬೇಡ್ರಿ, ವರ ಕೊಟ್ಟ ಕಳ್ಸ್ರಿ ಅಪ್ಪ ಗುರುನಾಥ, ವರ ಕೊಟ್ಟ ಕಳ್ಸ್ರಿ.
ಆಗಲಿ ದೈಗೊಂಡ, ನೀನೇನು ಗಾಬರಿಯಾಗಬೇಡ. ನನ್ನ ಗುರು ಕರೆಸಿದ್ದ ಬೇಡಿದವರಿಗೆ ಬೇಕಾದ ನೀಡುವಂತ ಶಕ್ತಿ ಅವನಲ್ಲಿ ಐತಿ. ನಾನಾದರೂ ಆತನಿಗೆ ಹೇಳಿ ನಿನಗೆ ಸಿರಿ ಸಂಪತ್ತವನ್ನು ಕೊಟ್ಟೇ ಕಳಿಸುತ್ತೇನೆ.
ಹಾಗಲ್ರಿಪ್ಪ.
ಕರುಣೆ ಇಲ್ಲ ಕರೆಸಿದ್ದ ಡಂಕನಾಡ ದೈಗೊಂಡ ಗೌಡನಿಗೆ ಹೋದ ಸಿರಿತನ ತಿರುಗಿ ಬಂದ್ರ ಕ್ವಾಣೂರು ಮಠದಾಗ ಗಂಜಿ ಡೇರೆ ಹೊಡಿಸಿ ಬಾಳಿಯ ಕಂಬ ನಿಂದಿರಿಸಿ ಹಂದರವನ್ನ ಹಾಕಿಸಿ ತಳ್ಳಿರು ತೋರಣ ಕಟ್ಟಿ ಹಂದರ ಹಾಲಗಂಬವನ್ನು ನಿರ್ಮಿಸಿ ಏಳು ಮೂಲಿ ರಂಗ ವಹಿಸಿ 7 ದಿವಸದ ಕರಿ ಕಟ್ಟಿದ ಹಬ್ಬದ ಕಾರ್ಯ ಮಾಡುತ್ತೇನೆಂದು ಹೇಳುತ್ತಿದ್ದಾನಪ್ಪ. ದಯಮಾಡಿ ಬಂದ ಭಕ್ತಗಿಲ್ಲ ಅನ್ಬೇಡ್ರಿ ಅಪ್ಪ, ಸಿರಿ ಸಂಪತ್ತು ಕೊಟ್ಟು ಕಳಿಸು ಕರೆಸಿದ್ದ.
ಆಗಲಿ ಮಾಳಪ್ಪ, ಆಗಲಿ, ನಿನ್ನ ಇಚ್ಛೆ ಅಂತೆ ಆಗಲಿ. ಆ ಗೌಡರಿಗೆ ಮಹಾಪ್ರಸಾದ ಭಂಡಾರವನ್ನು ನೀನೆ ಕೊಡುವ. ಏಕೆಂದರೆ ಕರಿ ಕಟ್ಟಿದ ಹಬ್ಬ ಹಾಕೋದು ಮರೆತು ಬಿಟ್ಟನು. ಬಹಳ ಎತ್ತರದಿಂದ ನಡಿಯಂತ ಹೇಳಿ ಕೊಡುವ ಮಾಳಪ್ಪ. ಭಂಡಾರವನ್ನು ತೆಗೆದುಕೊ, ಹಿಡಿ ಭಂಡಾರ ಕೊಟ್ಟು ಬಾ ಮಾಳಪ್ಪ.
ಆಗಲಿ ಗುರುದೇವ, ನಿಮ್ಮ ಆಜ್ಞೆಯಂತೆ ಭಂಡಾರವನ್ನು ಕೊಟ್ಟು ಬರುತ್ತೇನೆ. ಗೌಡರು ನನ್ನ ಗುರು ಕೊಳ್ಳೂರು ಕರೆಸಿದ್ದ ಭಂಡಾರ ಕೊಟ್ಟಾನ.
ಹೇಳ್ರಿಪ್ಪ.
ಇನ್ನು ಮುಂದೆ ನಿನಗ ಬಂದ ಕಂಟಕ್ಕೆಲ್ಲ ಬಯಲಾಗಿ ಮನೆಯಲ್ಲಿ ಬಂಗಾರದ ಹೊಗೆ ಹೈತದ. ನಿನ್ನ ಬಾಳ್ವೆ ಸುಖ ಸಮೃದ್ಧಿಯಿಂದ ತುಂಬಿ ತುಳುಕ್ತದ. ಈ ಗುರುವಿನ ಭಂಡಾರ, ಈ ಭಂಡಾರ ನಂಬಿದವರಿಗೆ ಬಂಗಾರ ಐತಿ, ಮರ್ತ ನಡೆದವರಿಗೆ ಸಂಹಾರ ಮಾಡ್ತೈತಿ. ಈ ಭಂಡಾರದ ಮಹಿಮಾ ಹೆಂಗೈತಿ ಅನ್ನುವಂಥದ್ದು ಹಾಡಿ ಹೇಳೇನಪ್ಪ.
ಈ ಭಂಡಾರದ ಮಹಿಮೆಯನ್ನ ಹಾಡಿ ಹೇಳ್ತೀರೇನಪ್ಪ?
ಹೌದು ಗೌಡ,
ಹಾಡಿ ಹೇಳ್ರ.
ಭಂಡಾರ ಇದು ಭಂಡಾರ. ಏ ಭಂಡಾರ ಇದು ಭಂಡಾರ. ಹಾಲಮ ಸಿದ್ಧರ ಭಂಡಾರ. ಹಾಲಮತ ಸಿದ್ಧರ ಭಂಡಾರ.
ಸ್ವಚ್ಛಗೆ.
ಭಕ್ತಗ ಬೇಡಿದ ಕೊಟ್ಟ ಬಂದ ಕಂಟಕ ಮಹಾಲತದ ಭಂಡಾರ. ಭಂಡಾರ ಇದು ಭಂಡಾರ, ಸಿದ್ಧರ ಭಂಡಾರ. ಭಂಡಾರ ಇದು ಭಂಡಾರ, ನಾಗತನ ಪೂರಣ ಭಂಡಾರ. ಭಂಡಾರಾಯದ ಭಂಡಾರ, ನಾಗತನ ಸೇದನ ಭಂಡಾರ. ಭಂಡಾರಾಯದ ಭಂಡಾರ, ನಾಗತನ ಸೇದನ ಭಂಡಾರ. ಎಲ್ಲಮ್ಮ ದೇವಿಗೆ ಕುಷ್ಠರೋಗ ಕಳದ ಕೈ ಜೋಗಯ್ಯನ ಭಂಡಾರ. ಬೆಂಕಿಲ್ದ ಅಡಿಗೈತ ಹಾಲ ಹಳ್ಳಾಗಿ ಹರಿತ. ಯಾರು? ತಿಂತಲಿ ಮಾಯನ ಭಂಡಾರ. ಭಂಡಾರಾಯದ ಭಂಡಾರ, ತಿಂತಲಿ ಮಾಯವನ ಭಂಡಾರ. ಭಂಡಾರ ಇದು ಭಂಡಾರ, ಎಲ್ಲನ ದೇವಿಯ ಭಂಡಾರ.
ಭಂಡಾರ ಭಂಡಾರ ಎಂತಲೆ ಮಾಯವನ ಭಂಡಾರ ಭಂಡಾರ ಇದು ಭಂಡಾರ ಎಂತಲೆ ಮಾಯವನ ಭಂಡಾರ.
ಪುಟ್ಟ ಬಂಜರಿಗೆ ಪಟ್ಟಿಲ ಕಟ್ಟಲ ಮಗ ಸಿದ್ಧನ ಭಂಡಾರ. ತುಂಬಿದ ಹೊಳೆಯಾಗ ಹಿಂಬಲ ಬಂದಲ ಹೇಳೋಜಿ ಮಧುಲಿಂಗ ಭಂಡಾರ. ಭಂಡಾರ ಇದು ಭಂಡಾರ, ಅಮ್ಮಗ ಸಿದ್ಧನ ಭಂಡಾರ. ಭಂಡಾರ ಇದು ಭಂಡಾರ, ಅಮ್ಮಗ ಸಿದ್ಧನ ಭಂಡಾರ.
ಭಂಡಾರ ಇದು ಭಂಡಾರ ಅಮ್ಮಗ ಸೇತರ ಭಂಡಾರ. ಭಂಡಾರ ಇದು ಭಂಡಾರ ಅಮ್ಮಗ ಸೇತನ ಭಂಡಾರ.
ಕೂಸಿನ ರುಂಡ ಹೋಗಿ ಟಗರಿನ ರುಂಡ ಆಗಿ ಹೊರೆಯದೆ ಉಳಿಸಲ ಭಂಡಾರ. ಹಳ್ಳಿ ಹಣಮರ ಢಿಳ್ಳಿ ಬಾಸರ ಪಟ್ಟಣದಾಗಿತ್ತು ಭಂಡಾರ. ಇದು ಭಂಡಾರ, ಹೊನ್ನರು ಸಿದ್ಧನ ಭಂಡಾರ. ಭಂಡಾರ ಇದು ಭಂಡಾರ, ಹೊನ್ನರು ಸಿದ್ಧನ ಭಂಡಾರ.
ಭಂಡಾರ ಇದು ಭಂಡಾರ ಹೊನ್ನರ ಚೇತನ ಭಂಡಾರ. ಭಂಡಾರ ಭಂಡಾರ ಹೊನ್ನರ ಚೇತನ ಭಂಡಾರ.
ಬಾವಿಯ ಹೆಣ್ಣಿದ ಮೌಗ ಬಂಗಾರ ನೀಡರು ಭಂಡಾರ. ಬೋರಿಯ ಹಳ್ಳ ತುಂಬಿ ಹರಿಯುವ ದಾರಿಯ
ಭಂಡಾರ ಇದು ಭಂಡಾರ
ಹಿಡಿಯನ ಸಿದ್ಧನ ಭಂಡಾರ. ಭಂಡಾರ ಇದು ಭಂಡಾರ, ಹಿಡಿಯನ ಸಿದ್ಧನ ಭಂಡಾರ.
ಭಂಡಾರ
ಸಂಗ ಸತ್ಯ ಮಗಲಿಂಗ ಬಸ ಕೇಸುರ ಜನರ ಪರಿಹಾರ ಮಾಡ್ಯಾದ ಭಂಡಾರ. ಭಂಡಾರ ಇದು ಭಂಡಾರ, ಆಗ್ತನ ದೇವನ ಭಂಡಾರ, ಭಂಡಾರ ಇದು ಭಂಡಾರ, ನಾಗ್ತನ ದೇವನ ಭಂಡಾರ, ಭಂಡಾರ ಇದು ಭಂಡಾರ, ನಾಗ್ತನ ಬೇದರ ಭಂಡಾರ, ಭಂಡಾರ, ನಾಗ್ತನ ಸೇತರ ಭಂಡಾರ. ಹೊನ್ನ ಹುಟ್ಟಿಗೆಯ ಎಂಕನ ಗೌಡಗ ಸಂತನ ನೀಡದ ಭಂಡಾರ. ಡಂಕನಾಡದ ದೈಗೊಂಡ ಗೌಡ ಸಿರಿತನ ಕೊಡ್ತದ ಭಂಡಾರ. ಮರಿಬ್ಯಾಡೋ ಗೌಡ ಮರಿಬ್ಯಾಡೋ, ಹಬ್ಬ ಹಾಕಲು ಮರಿಬ್ಯಾಡೋ, ಮರಿಬ್ಯಾಡೋ ಗೌಡ ಮರಿಬ್ಯಾಡೋ, ಹಬ್ಬ ಹಾಕಲು ಮರಿಬ್ಯಾಡೋ, ಮರಿಬ್ಯಾಡೋ ಗೌಡ ಮರಿಬ್ಯಾಡೋ, ಹಬ್ಬ ಹಾಕೋದು ಮರಿಬ್ಯಾಡೋ, ಮರಿಬ್ಯಾಡೋ ಗೌಡ ಮರಿಬ್ಯಾಡೋ, ಹಬ್ಬ ಹಾಕೋದು ಮರಿಬ್ಯಾಡೋ. ಹೊನ್ನ ಹುಟ್ಟಿಗೆಯ ಎಂಕನ ಗೌಡಗ ಸಂತನ ನೀಡದ ಭಂಡಾರ. ಕನ್ನಡದ ದೈಗೊಂಡ ಗೌಡಗ ಸಿರಿತನ ಕೊಡ್ತದ ಭಂಡಾರ. ಮರಿಬ್ಯಾಡೋ ಗೌಡ ಮರಿಬ್ಯಾಡೋ, ಹಬ್ಬ ಹಾಕೋದು ಮರಿಬ್ಯಾಡೋ, ಏ ಮರಿಬ್ಯಾಡೋ ಗೌಡ ಮರಿಬ್ಯಾಡೋ, ಹಬ್ಬ ಹಾಕೋದು ಮರಿಬ್ಯಾಡೋ, ಮರಿಬ್ಯಾಡೋ ಗೌಡ ಮರಿಬ್ಯಾಡೋ, ಹಬ್ಬ ಹಾಕೋದು ಮರಿಬ್ಯಾಡೋ, ಮರಿಬ್ಯಾಡೋ ಗೌಡ ಮರಿಬ್ಯಾಡೋ, ಹಬ್ಬ ಹಾಕೋದು ಮರಿಬ್ಯಾಡೋ. ಬಗಲಿ ಊರ ಸಡಗರ ದೊಡಿಯಾಗ ಹತ್ತಿಲ ಹಾಸುರ ಭಂಡಾರ.
ಕಟ್ಟಿದ ಹಬ್ಬ ಮಾಡ್ತೇವೆ ಕೊಬ್ಬ, ಬ್ಯಾಸ್ರಿಂದ ಬರುತ್ತಾವ ಭಂಡಾರ. ಬರದಾರೋ ಪದ ಬರದಾರೋ ಹಡಗಲಿ ಮಾಯನ ಕವಿಗಾರ. ಬರದಾರೋ ಪದ ಬರದಾರೋ ಹಡಗಲಿ ಮಾಯನ ಕವಿಗಾರೋ.
ಬರದಾರೋ ಪದ ಬರದಾರೋ ಹಡಗಲಿ ಮಾಯನ ಕವಿಗಾರೋ. ಬರದಾರೋ ಪದ ಬರದಾರೋ ಹಡಗಲಿ ಮಾಯನ ಕವಿಗಾರೋ.
Benakanahalli ಊರ ಬೀರಣ್ಣ ದೇವರ್ ಜಗದಾಗ ಆಶಯ. ಕಟ್ಟಿದ ಹಬ್ಬ ಮಾಡ್ತೇವಿ ಕೊಬ್ಬ, ಬ್ಯಾಸ್ರಿಂದ ಬರುತ್ತಾವ ಭಂಡಾರ. ಬರದಾರೋ ಪದ ಬರದಾರೋ ಹಡಗಲಿ ಮಾಯನ ಕವಿಗಾರ. ಬರದಾರೋ ಪದ ಬರದಾರೋ ಹಡಗಲಿ ಮಾಯನ ಕವಿಗಾರ.
ಹಡಗಲಿ ಮಾಯನ ಕವಿಗಾರೋ. ಬರದಾರೋ ಪದ ಬರದಾರೋ ಹಡಗಲಿ ಮಾಯನ ಕವಿಗಾರೋ.
ಮರಿಬ್ಯಾಡೋ ಗೌಡ ಮರಿಬ್ಯಾಡೋ, ಹಬ್ಬ ಹಾಕೋದು ಮರಿಬ್ಯಾಡೋ. ಮರಿಬ್ಯಾಡೋ ಗೌಡ ಮರಿಬ್ಯಾಡೋ, ಹಬ್ಬ ಹಾಕೋದು ಮರಿಬ್ಯಾಡೋ.